ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ಯಾರನ್ನಾದರೂ ವಶೀಕರಣ ಮಾಡಲು ಉಫ್ ಅಂತ ಹೇಳಿ ಈ ಮಂತ್ರವನ್ನು ಹನ್ನೊಂದು ಬಾರಿ ಜಪಿಸಿದರೆ ಸಾಕು, ಅವರು ಸಂಪೂರ್ಣವಾಗಿ ವಶೀಕರಣವಾಗುತ್ತಾರೆ. ನೀವು ಇಷ್ಟಪಟ್ಟಂತಹ ಸ್ತ್ರೀಯಾಗಲಿ ಅಥವಾ ಪುರುಷವಾಗಲಿ ಯಾರೇ ಆಗಿದ್ದರೂ ಕ್ಷಣ ಮಾತ್ರದಲ್ಲೇ ವಶೀಕರಣವಾಗುತ್ತಾರೆ. ಜೀವನ ಕಾರ್ಯದಲ್ಲಿ ಇದೊಂದು ಪ್ರಚಂಡವಾದ ಅದ್ಭುತವಾದ ತಂತ್ರವಾಗಿದೆ. ಯಾರಿಗಾದರೂ ವಶೀಕರಣ ಬೇಕೆಂದರೆ ನಾನು ನಿಮಗೆ ಪ್ರಮಾಣ ಮಾಡಿ ಹೇಳುತ್ತಿದ್ದೇನೆ, ನೀವು ಈ ತಂತ್ರವನ್ನು ಮಾಡಿ ಖಂಡಿತವಾಗಿ ಸಫಲರಾಗುತ್ತೀರಿ. ಜೀವನದಲ್ಲಿ ನಿಮಗೆ ಅತಿ ಮುಖ್ಯವಾದ ಅಂಶಗಳಿದ್ದರೆ ಅದನ್ನು ಪಡೆಯಲು ಸಾಧ್ಯವಾಗದಿದ್ದರೆ ಈ ತಂತ್ರವನ್ನು ಮಾಡಿ ಸಂಪೂರ್ಣವಾಗಿ ಅವರು ವಶೀಭೂತರಾಗುತ್ತಾರೆ. ನೀವು ಇಷ್ಟಪಟ್ಟಂತಹ ಯಾರಾದರೂ ಮನಸ್ಸಿನಲ್ಲಿ ನೀವು ಇರಬೇಕೆಂದು ಇಚ್ಛೆಪಟ್ಟರೆ ಈ ಕೆಲಸವನ್ನು ಮಾಡಿ ಸಾಕು. ಈ ಮಂತ್ರವನ್ನು ಹನ್ನೊಂದು ಬಾರಿ ಹೇಳಿದರೆ ನಿಮ್ಮ ಕೆಲಸ ಸುಲಭ ಸಾಧ್ಯವಾಗುತ್ತದೆ. ಈ ವಶೀಕರಣ ತಂತ್ರವು ಸ್ವಯಂ ನಾನೇ ನಿರ್ಮಾಣ ಮಾಡಿದ್ದು ಹಲವಾರು ಜನರಿಗೆ ಫಲ ತಂದುಕೊಟ್ಟಿದೆ. ಇದೊಂದು ಬಹಳ ಅದ್ಭುತಶಾಲಿ ತಂತ್ರವಾಗಿದೆ. ಈ ತಂತ್ರವು ನಿಮಗೆ ಆತ್ಮರಕ್ಷಣೆ ರಕ್ಷಣೆಯನ್ನು ಕೂಡ ಸಹ ಮಾಡಬಹುದು. ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಬಳಿ ಈ ಮಂತ್ರವನ್ನು ಹನ್ನೊಂದು ಬಾರಿ ಹೇಳಿ. ಹೇಳಿದ ನಂತರ ಉಫ್ಫೆಂದು ಹೇಳಿ. ಆಗ ಅವರು ನಿಮ್ಮ ಸಮೀಪ ಬರುವರು. ಅವರು ನಿಮಗೆ ಪರಿಚಯ ಇಲ್ಲದಿದ್ದರೂ ಸಹ ಚೆನ್ನಾಗಿ ಮಾತನಾಡಿಸುತ್ತಾರೆ. ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮ ಹತ್ತಿರ ಇಲ್ಲವಾದರೆ ಅವರ ಒಂದು ಫೋಟೋವನ್ನು ತೆಗೆದುಕೊಂಡು ಈ ತಂತ್ರವನ್ನು ಮಾಡಿ ನಿಮಗೆ ಪ್ರತಿಫಲ ಕೊಡುತ್ತದೆ. ಫೋಟೋವನ್ನು ತೆಗೆದುಕೊಂಡು ಹನ್ನೊಂದು ಬಾರಿ ಮಂತ್ರ ಪಠನೆ ಮಾಡಿ ಉಫ್ ಅಂತ ಹೇಳಿ. ಆ ಮಂತ್ರ ಪಠನೆಯನ್ನು ಹೇಗೆ ಮಾಡಬೇಕೆಂದು ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಮಂತ್ರ ಪಠನೆ ಹೀಗಿದೆ. ಓಂ ಕಾಳಿ ಕಪಾಳಿ ಮಹಾಕಾಳಿ ಉಫ್ ವ್ಯಕ್ತಿಯ ಹೆಸರು ವಶಂ ಸ್ವಹ. ವ್ಯಕ್ತಿಯ ಹೆಸರಲ್ಲಿ ನಿಮಗೆ ಇಷ್ಟಪಟ್ಟಂತಹ ಸ್ತ್ರೀ ಆಗಲಿ ಪುರುಷ ಆಗಲಿ ಯಾರನ್ನಾದರೂ ಹೆಸರು ನೀವು ಮನದಲ್ಲೇ ಹೇಳಬೇಕು. ಹೇಳುವಾಗ ಈ ಮಂತ್ರವನ್ನು ನಿಮಗೆ ಉದಾಹರಣೆ ಸಮೇತ ತಿಳಿಸಿಕೊಡುತ್ತೇನೆ. ಓಂ ಕಾಳಿ ಕಪಾಳಿ ಮಹಾಕಾಳಿ ಉಫ್ ವನಜ ವಶಂ ಸ್ವಾಹ. ಈ ಮಂತ್ರವನ್ನು ನೀವು ಮನಸ್ಸಿನಲ್ಲೇ ಹೇಳಿಕೊಂಡು ಪ್ರಯೋಗ ಮಾಡಬೇಕು. ಇದೊಂದು ಅದ್ಭುತವಾದ ಚಮತ್ಕಾರಿ ಮಂತ್ರಶಕ್ತಿಯಾಗಿದೆ. ಇದೊಂದು ತೀವ್ರ ವಶೀಕರಣ ತಂತ್ರವಾಗಿದೆ. ಒಳ್ಳೆ ಶುದ್ಧ ಭಕ್ತಿಯಿಂದ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, comment ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.